ಬಹುದಿನಗಳ ನಂತರ ರನ್ನ ಮುಧೋಳದಲ್ಲಿ ಬಹಳಷ್ಟು ಸಂಭ್ರಮ ಮನೆ ಮಾಡಿದೆ. ಮುಧೋಳ ನಗರದಾದ್ಯಂತ ರನ್ನ ವೈಭವ ಎರಡು ಸಾವಿರದ ಇಪ್ಪತ್ತೈದು ಇದೀಗ ಬಹಳಷ್ಟು ರಂಗೇರಿದೆ. ಇನ್ನು ಫೆಬ್ರವರಿ ಇಪ್ಪತ್ತೆರಡು ಅಂದರೆ ನಿನ್ನೆಯಿಂದ ರನ್ನ ಬೆಳಗ್ಗೆಯಲ್ಲಿ ಆರಂಭವಾಗಿ ಇದೀಗ ಮುಧೋಳದಲ್ಲಿ ಬೃಹತ್ ಶೋಭಾಯಾತ್ರೆಯ ಮೂಲಕ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಈಗಾಗಲೇ ಕವಿ ಚಕ್ರವರ್ತಿ ರನ್ನ ಕ್ರೀಡಾಂಗಣದವರೆಗೂ ತಲುಪಿದೆ. ಇನ್ನು ಇವತ್ತು ಮುಧೋಳದಲ್ಲಿ ಬಹಳಷ್ಟು ಕಲಾ ತಂಡಗಳಾಗಿರಬಹುದು, ನೃತ್ಯ ಪಟುಗಳಾಗಿರಬಹುದು ಪ್ರದರ್ಶನವನ್ನು ನೀಡೋದಕ್ಕಿದ್ದಾರೆ. ಅದರಲ್ಲಿ ದೇಶದ ಬೇರೆ ಬೇರೆ ನೃತ್ಯಗಳು ಕೂಡ ಅನಾವರಣಗೊಳ್ಳದೆ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಕಲರವ ಅಲ್ಲಿ ಸೃಷ್ಟಿಯಾಗುತ್ತೆ. ನಮ್ಮ ಜೊತೆಗೆ ಬೇರೆ ಬೇರೆ ಕಲಾ ತಂಡದವರಿದ್ದಾರೆ, ಅವರು ಯಾವ ನೃತ್ಯವನ್ನ ಮಾಡ್ತಾರೆ ಅಂತ ಹೇಳಿ ಮಾತನಾಡ್ಸೋಣ. ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಿ ತಾವು?
ನಮಸ್ತೆ, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿದ್ದೀರಿ.
ನನ್ನ ಹೆಸರು ಸಹನಾ ಮಯ್ಯ ಅಂತ. ನಮ್ಮ ಗುರುಗಳು ಮಧುಲಿತಾ ಮೊಹಪಾತ್ರ ಅಂತ, ಅವರ ಸ್ಟೂಡೆಂಟ್ ನಾನು.
ಹ್ಮ್ ಹ್ಮ್
ಇವರು ಒಡಿಸ್ಸಾಯಿಂದ ಬಂದಿರೋದು.
ಓಕೆ.
ಬೆಂಗಳೂರಲ್ಲಿ ಮತ್ತು ಬೇರೆ ಕಡೆ ಕೇರಳದಲ್ಲೆಲ್ಲ ನಮ್ಮ ಬ್ರಾಂಚ್ಗಳಿದೆ, ಕ್ಲಾಸಸ್ ಇದೆ. ಇವತ್ತು ಇಲ್ಲಿ ಒಡಿಸ್ಸಿ ಮತ್ತು ಈಸ್ಟರ್ನ್ ಪಾರ್ಟಿಂದು ಜನಪದ ನೃತ್ಯನೆಲ್ಲ ಪ್ರದರ್ಶನ ಮಾಡ್ತೀವಿ.
ಅಂದ್ರೆ ಒಡಿಸಿ ಮಾತ್ರನ ಅಥವಾ ನಾನ್?
ಕ್ಲಾಸಿಕಲ್ಲು ಮತ್ತು ಜನಪದ ನೃತ್ಯ ಎರಡು
ಓಕೆ.
ಇವತ್ತು.
ಇವತ್ತು.
ಯಾವ ಥರ ಅನಿಸ್ತದೆ Mudhol? How you feel Mudhol?
Oh, this is a very beautiful place. Actually, uh, this is the second time I have come. And in two thousand fifteen, we have come, me and my students. We performed in Ranna Utsava. It was a very beautiful experience. Today also, we are looking forward for this. So today we are going to perform Odissi. And
What you say Mudhol audience?
Mudhol audience, I, I will say that uh, I found Mudhol audience, audience is very art loving. So I, I'm hoping that they will come and they will enjoy Odissi and folk.
How many members in your team?
Eight, ಎಂಟು ಜನ ಇದ್ದಾರೆ.
Eight.
ಹಾಂ,
ಎಷ್ಟು ಡ್ಯಾನ್ಸಸ್ ಇದೆ? ಅಂದ್ರೆ ಒಂದೇ ಡ್ಯಾನ್ಸ್?
ಇಲ್ಲ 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 ಇಲ್ಲ, ಇದು ಫೈವ್ ಸಿಕ್ಸ್ ಡಾನ್ಸ್ ಇದ್ದಾರೆ.
ಒಡಿಸ್ಸಿಯಿಂದ ಶುರು ಮಾಡ್ತೀವಿ.
ಒಡಿಸ್ಸಿ.
ಮಧ್ಯೆ ಮಧ್ಯೆ ಅವರು ಜನಪದ ನೃತ್ಯನೂ ತೋರಿಸ್ತಾರೆ.
ಈಗ ಎಲ್ಲರೂ ಕೂಡ ಇಲ್ಲಿ ಅಂದ್ರೆ ಕರ್ನಾಟಕದವ್ರೇನ ಈ ಒಡಿಸ್ಸಿ ಡ್ಯಾನ್ಸಲ್ಲಿ ಇರೋರು?
ಇಲ್ಲ, ನಾನು ಒಡಿಸ್ಸಾದಲ್ಲಿ ಬಂದೆ.
ಇಲ್ಲ, ನಾನು ಕರ್ನಾಟಕದವಳು, ಒಡಿಸ್ಸಾದವರು ಇವರು.
ಈಗ ಬ ಬ್ಯಾಂಗ್ಳೂರ್ದಲ್ಲಿ ನಾನು ಕ್ಲಾಸ್ ತಗೋ.
ಈಗ ನಿಮ್ಮ ಟೀಮಲ್ಲಿ ಇರೋರು ಕೂಡ ಎಲ್ಲ ಡ್ಯಾನ್ಸಸ್ ಕರ್ನಾಟಕದಲ್ಲಿ ಇವರೇನ ಮೂಲ ಅಥವಾ ಆ ಕಡೆ ನಾರ್ತ್ನವರೇ ಎಲ್ಲ?
ಕರ್ನಾಟಕದವರು, ಆ ಕಡೆ ಒಡಿಸ್ಸಾನವರು, ಮ ಕೇರಳದವರು ಎಲ್ಲ
ಮಿಕ್ಸ್
ಕೇರಳದಲ್ಲಿ.
ಮಿಕ್ಸ್ ಇದ್ದಾರೆ. ಹ್ಞೂ ಹಾಂ,
ಮಿಕ್ಸ್ ಮಿಕ್ಸ್ ಇದೆ, ಮಿಕ್ಸ್.
ಇದು out of country also we do Odissi classes ಇದ್ದಾರೆ.
classes ಇದೆ.
ಯು ಎಸ್ ಎ ಅಲ್ಲಿ, ಲಂಡನ್ನಲ್ಲಿ ಕ್ಲಾಸಸ್ ಇದ್ದಾರೆ.
ಓಕೆ. ಬೇರೆ ಎಲ್ಲೆಲ್ಲಿ ಇವರು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ?
ಬೇರೆ ಎಲ್ಲ ಕಡೆ ಇದೆ, ಅಂದರೆ ಯು ಎಸ್ ಅಲ್ಲಿ, ಜರ್ಮನಿನಲ್ಲಿ, ಲಂಡನ್ನಲ್ಲಿ ಎಲ್ಲ ಕಡೆ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹರೇನಲ್ಲಿ ಪ್ರತಿಯೊಂದು ಕಡೆ ನೃತ್ಯಾಂತರ ಡಾನ್ಸ್ ಅನ್ಸಾಂಬಲ್ ಅಂತ ನಮ್ಮ ಟೀಮು
ದೇಶ.
ಇವತ್ತು ಸಂಜೆಗೆ ಯಾವ ಥರ ಪ್ರಿಪ್ರೇಷನ್ ಏನಾದರೂ ಇದೆಯಾ?
ಎಲ್ಲ ಕಡೆ ಪರ್ಫಾರ್ಮ್ ಮಾಡ್ತಾರೆ.
The ಪ್ರಥಮ ಪ್ರದರ್ಶನ will be this Ishwari, ಇದು ದೇವಿ,
ಒಂದು ಒಡಿಸ್ಸಾ ದೇವಿ ಚಾ ಮಾಣಿಕೇಶ್ವರಿ, ಚಂಡಿಕಾ ದೇವಿ, ಹಾಗೆ ದುರ್ಗೇಶ್
ಹ್ಮ್ ಹ್ಮ್
ಚಾಮುಂಡೇಶ್ವರಿ, ದುರ್ಗೇಶ್ವರಿ.
ದುರ್ಗೇಶ್ವರಿ ಅದ್ರ ಬಗ್ಗೆಯಿಂದ ಶುರು ಮಾಡ್ತಾ ಇದ್ದೀವಿ.
ರಿಹರ್ಸಲ್ ಎಲ್ಲ ಮಾಡಿಕೊಂಡು ಪ್ರಿಪೇರ್ ಆಗಿ ಬಂದಿದ್ದೀವಿ. ಯಾ.
ನಿಮ್ಗೇನು ರಿಹರ್ಸಲ್ ಅಂದರೆ ಈ ಒಂದು ಉತ್ಸವ ಬೇಕಾದರೆ ತುಂಬ ದಿನ ಬೇಕಾಗತ್ತಾ ಅಥವಾ ಹಾಗೆ ಸ್ವಲ್ಪ ದಿನ ಆಗತ್ತಾ ಅಂತ?
ಅದು ಹೇಗೆ ಅಂದರೆ, ಯಾವಾಗ ಎಷ್ಟು ದಿನ ಶೋ ಇದೆ ಅದ್ರ ಪ್ರಕಾರ, ಎಷ್ಟು ಪ್ರಾಕ್ಟೀಸ್ ಬೇಕಾಗತ್ತೆ, ಯಾವ ಟೀಮ್ ಮೆಂಬರ್ಸ್ ಬಂದಿದ್ದಾರೆ ಅದ್ರ ಪ್ರಕಾರ ಪ್ಲ್ಯಾನ್
ಯಾವ ಇವೆಂಟ್
ನಾವು ಪ್ರಾಕ್ಟೀಸ್ ಮಾಡ್ತೀವಿ ಎಲ್ಲ ದಿನ, but then the when the program will come, then special this
ಮಾಡ್ತೀವಿ. ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ.
ಎಲ್ಲರೂ professionally, but ಆ ಟೈಮಿಗೆ ಬೇಕು.
performance ಬೇಕಾ ಬೇಕಾಗುತ್ತೆ.
ಟೀಮ್ನ ಹೆಸರು ಏನು?
ನೃತ್ಯಾಂತರ ಅಂತ, ನೃತ್ಯಾಂತರ.
ಎಸ್, ರನ್ನ ವೈಭವದಲ್ಲಿ ನೃತ್ಯಾಂತರ ತಂಡದವರಿಂದ ಇವತ್ತು ಸಾಂಸ್ಕೃತಿಕ ಕಲರವ ಅನಾವರಣಗೊಳ್ಳಲಿಕ್ಕಿದೆ. ಬಹಳಷ್ಟು ಕೇವಲ ರಾಜ್ಯ ಅಲ್ಲ, ದೇಶ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವರು ಬಹಳಷ್ಟು ಪ್ರದರ್ಶನಗಳನ್ನ ನೀಡಿದ್ದಾರೆ. ದೇಶ ವಿದೇಶಗಳಲ್ಲೂ ಕೂಡ ಇವರು ತಮ್ಮ ಖ್ಯಾತಿಯನ್ನ ಪಡೆದಿದ್ದಾರೆ. ಹಾಗಾಗಿ ನೃತ್ಯಾಂತರ ತಂಡದವರಿಗೂ ಕೂಡ ಈಗ ಮುಧೋಳದಲ್ಲಿ ಮತ್ತಷ್ಟು ಅವರು ತಮ್ಮ ಝಲಕನ್ನು ತೋರಿಸೋದಕ್ಕೆ ಸಿದ್ಧವಾಗಿದ್ದಾರೆ. ಇವತ್ತು ಸಂಜೆ ತಪ್ಪದೆ ಆ, ನೋಡಿ, ರನ್ನ ಕ್ರೀಡಾಂಗಣದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ವೈಭವದಲ್ಲಿ ಮತ್ತಷ್ಟು ಮೆರುಗನ್ನ ಒಡಿಸ್ಸಿ ನೃತ್ಯಗಾರರು ನೀಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.